Hi hello my YouTube viewers, ಎಲ್ಲರಿಗೂ welcome ಹೇಳ್ತಾ ಮಾರ್ನಿಂಗ್ ರೊಟೀನ್ ಹೇಗಿದೆ ನೋಡಿ. ಮೊದಲಿಗೆ ಎದ್ದು ಬಿಸಿನೀರನ್ನು ಕುಡಿತಾ ಇದ್ದೀನಿ. ಪ್ರತಿದಿನ ಬಿಸಿನೀರು ಕುಡಿಯೋದು ನನ್ನ ಅಭ್ಯಾಸ. ಎಲ್ಲ ಕಸ ಹೊಡ್ಕೊಂಡ್ಬಿಟ್ಟು ರಂಗೋಲಿಯನ್ನು ಹಾಕಿ ಬೇಗ ತರಕಾರಿ ಎಲ್ಲ ಹೆಚ್ಚಿಬಿಟ್ಟು ತರಕಾರಿ ಪಲಾವ್ ಮಾಡಲಿಕ್ಕೆ ರೆಡಿ ಮಾಡಿದ್ದೀನಿ. ನನ್ನ ಎರಡು ಮಕ್ಕಳು ಎದ್ದು ಒಬ್ಬರು ಸಬ್ಜಾ ನೀರನ್ನು ಕುಡಿತಿದ್ದಾರೆ, ಕೂಲಾಗಲಿ ಬಾಡಿ ಅಂತ ಹೇಳಿ. ಈ ಬೇಸಿಗೆಯಲ್ಲಿ ಸಬ್ಜಾ ನೀರು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನಮ್ಮ ಚೋಟು ಮಾರ್ನಿಂಗ್ ಎದ್ದ ತಕ್ಷಣ ಸೋಫಾದ ಮೇಲೆ ಬಂದು ಒಂದು ಸೆಕೆಂಡು ಮತ್ತೆ ಮಲಗ್ತಾರೆ. ಮಲಗಿ ಸ್ಕೂಲಿಗೆ ಟೈಮ್ ಆಯಿತು. ಸಬ್ಜಾ ನೀರನ್ನು ಕುಡ್ಬಿಟ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರಿಗೆ ಕೈ ಮುಗಿದು ವಿಭೂತಿ ಹಚ್ಕೊಂಡು ಪಾಪ ಆಕಳಿಕೆ ಬರ್ತಾಯಿದೆ, ಕೂತಿದ್ದಾರೆ. ಕಣ್ಬಿಟ್ಟು ಪಿಲಿ ಪಿಲಿ ನೋಡಿಕೊಂಡು ಕೂತಿದ್ರು. ಫೈನಲಿ ಅವ್ರಿಗೆ ತಿಂಡಿ ಹಾಕ್ಕೊಂಡು ಬಂದು ತಿನ್ನಿಸ್ತಾ ಇದ್ದೀನಿ. ಸೈಕಲ್ ಆಟ ಆಡಿಕೊಂಡು ಅವ್ರ ತಿಂಡಿಯನ್ನು ತಿಂತಾ ಟಿ ವಿಯಲ್ಲಿ ಸಾಂಗ್ ಬರ್ತಾ ಇದೆ, ಸಾಂಗ್ ಎಲ್ಲ ಕೇಳಿಕೊಂಡು ತಿಂಡಿ ತಿಂತಾ ತಿಂತಾ ಸೈಕಲ್ ಆಟ ಆಡಿಸ್ತಿದ್ದಾರೆ. ಅಣ್ಣನ ಜೊತೆ ತಮಾಷೆ ಮಾಡಿಕೊಂಡು ತಿಂಡಿಯನ್ನು ತಿಂದ್ಬಿಟ್ಟು ಫೈನಲಿ ಸ್ಕೂಲಿಗೆ ರೆಡಿ ಆಗಿಬಿಟ್ಟು ಬಾಯ್ ಹೇಳ್ತಾ ಪಪ್ಪ ಅಣ್ಣಗೆ ಬ್ಯಾಗನ್ನು ತಗೊಂಡು ಗಾಡಿಯಲ್ಲಿ ಇಡ್ತಿದ್ದಾರೆ. ಅವರೇ ನಾನೇ ಇಡಬೇಕು ಅಂತ ಹೇಳಿ ಸ್ಮೈಲ್ ಮಾಡ್ತಿದ್ದಾರೆ. So cute. ಅಣ್ಣಗೆ ಇಡಕ್ಕೆ ಬರ್ತಿಲ್ಲ, ಅಣ್ಣ ಇಡ್ಬಾ ಅಂತ ಹೇಳಿ ಅಣ್ಣನ ಹೆಲ್ಪ್ ತಗೊಂಡು ಲಂಚ್ ಬಾಕ್ಸನ್ನು ಗಾಡಿಯಲ್ಲಿಟ್ಟು ಫೈನಲಿ ಸ್ಕೂಲ್ ಹತ್ರ ಬಂದು ಬಾಯ್ ಹೇಳಿ ಒಳಗೆ ಹೋಗ್ತಾ ಇದ್ದಾರೆ. ನೋಡ್ಬೋದು, ಅವ್ರ ಫ್ರೆಂಡು ಕೂಡ ಹಿಂದೆನೇ ಬಂದರು. ಸ್ಕೂಲಿಗೆ ಬಿಟ್ಟು ನಾವು ಒಂದು ಸ್ವಲ್ಪ ಡಿ ಮಾರ್ಟಿಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಇಲ್ಲಿ ನೋಡ್ಬೋದು, ಸುಂದರವಾದ ಚಂದವಾದ ನಿಸರ್ಗದಲ್ಲಿ ಎಂತೆಂಥ ಸುಂದರವಾದಂಥ ಹೂಗಳ ನಮಗೆ ನೋಡೋಕ್ಕೆ ಅವಕಾಶ ಸಿಕ್ಕಿದೆ. DMart ಒಳಗೆ ಹೋದರೆ ನಾವು ಒಂದು ವಸ್ತು ತಗೊಳ್ಳೋಕ್ಕೆ ಅಂತ ಹೋದರೆ ಒಂದೇ ವಸ್ತುವನ್ನು ಖಂಡಿತ ನಾವೆಲ್ಲ ತರಲ್ಲ, ಜೊತೆಗೆ ಒಂದು ಹತ್ತು ವಸ್ತುಗಳನ್ನ ಕೂಡ ನಾವು ತಗೊಂಡೇ ನಾವು ಡಿ ಮಾರ್ಟಿಂದ ಹೊರಗೆ ಬರ್ತೀವಿ. ಇದೊಂದು ಮಾಯಾ ಸ್ಥಳ ಅಂತಲೇ ಹೇಳ್ಬೋದು. ಮಗ್ ನೋಡ್ತಿರಲ್ಲ, ನನಗೆ ತುಂಬ ಇಷ್ಟ ಮಗ್ಗು. ಎಲ್ಲಿ ನೋಡಿದ್ರು ಒಂದು ತಗೊಂಡೇ ಬರೋದು ಮಗ್ಗನ, ಅಷ್ಟೊಂದು ಇಷ್ಟ. ನೋಡ್ಬೋದು, ಕರ್ಕೊಂಡು ಬಂದ್ವಿ ಸ್ಕೂಲಿಂದ. ನಮ್ಮ ಚೋಟು ಅವ್ರ ಸ್ಲಿಪ್ಪರ್ ಹೊರಗಿಂದ ಬಂದು ಸ್ಲಿಪ್ಪರನ್ನು ಎಷ್ಟು ನೀಟಾಗಿ ಜೋಡಿಸ್ತಾರೆ ಅಂದರೆ, ಎಲ್ಲೇ ಹೋದರೂ ಅವ್ರ ಸ್ಲಿಪ್ಪರ್ ನೀಟಾಗಿ ಜೋಡಿಸಿಟ್ಟೆ ಒಳಗೆ ಬರ್ತಾರೆ. ಹೊಸ ಬಾಟಲ್ ನೋಡಿಬಿಟ್ಟು ಫುಲ್ ಖುಷಿಯಾಗಿದ್ದಾರೆ.
ವಾವ್, ಕೃಣಾಲ್ ಹೊಸ ಬಾಟಲ್.
ಅವ್ರ ಸ್ಮೈಲ್ ನೋಡಿ.
ವಾವ್.
ತೊಳಿಬೇಕು ತೊಳಿಬೇಕು ತೊಳಿಬೇಕು.
ಬಾಟಲ್ ತುಂಬ ಚೆನ್ನಾಗಿದೆ ಅಂತ ಹೇಳಿ ತುಂಬ ಖುಷಿ ಪಟ್ಬಿಟ್ರು.
ಕೃಣಾಲ್ ಹೊಸ ಬಾಟಲ್.
ಅಣ್ಣ ತಮ್ಮ ಫುಲ್ ಖುಷಿಯಾಗಿದ್ದಾರೆ. ಆ ಹೊಸ ಬಾಟಲಲ್ಲೇ ನೀರನ್ನು ಕುಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ನೀರಂತೂ ತುಂಬ ಕುಡಿತಾರೆ
ಇದನ್ನ ಎಲ್ಲಿಡು, ಇದು ಚೆಲ್ಲುತ್ತೆ.
ಮಕ್ಕಳು. ಹೆಚ್ಚಾಗಿ ನೀರನ್ನು ಕುಡಿಬೇಕು, ಅದನ್ನು ಮಾತ್ರ ಚೋಟು ತುಂಬ ಚೆನ್ನಾಗಿ ಫಾಲೋ ಮಾಡ್ತಾರೆ.
ಇವಾಗ
ತಿಂಡಿಯನ್ನು ತಿನ್ನಿಸ್ತಾ ಸ್ಕೂಲಿಗೆ ಹೋಗಿ ಬಂದಾದಮೇಲೆ ತಿಂಡಿಯನ್ನು ತಿನ್ನಿಸ್ಬಿಟ್ಟು ಅವರು ಅಣ್ಣನ ಜೊತೆ ಸ್ವಲ್ಪ ಆಟ ಆಡ್ತಾರೆ.
ಅಲ್ಲೇ ಇಟ್ಕೊಂಬ, ಅಲ್ಲೇ ಇಡು, ಕೊಡಿ.
ಅಣ್ಣ ಮತ್ತು ತಮ್ಮ ತುಂಬ ಮಾತುಕತೆ,
ಆರೆಂಜ್,
ಕಲರ್ಸ್ ಎಲ್ಲ ಹೇಳ್ತಾರೆ, ಹೇಳ್ಕೊಡ್ತಾರೆ.
Dark green.
ನೋಡ್ಬೋದು. ಎಲ್ಲ ಮುಗಿಸ್ಕೊಂಡು ಡ್ರೆಸ್ ಚೇಂಜ್ ಮಾಡಿ ಇವರು ಇವಾಗ ಬ್ಯಾಟ್ ಬಾಲ್ ಆಟ ಆಡ್ತಾ ಕೃಣಾಲ್ ಪಾಂಡ್ಯ ಥರನೇ ಆಟ ಆಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಅವ್ರ ಆ್ಯಕ್ಷನ್ನು, ಅವ್ರ ಪೋಸ್ ಎಲ್ಲ ನೋಡ್ಬೋದು. ಫೈನಲಿ ನನ್ನ ಮಕ್ಕಳಿಬ್ಬರು ಕೂಡ ಆಟ ಆಡ್ತಾರೆ. ಒಂದು ಸಿಂಪಲ್ ರಂಗೋಲಿಯನ್ನು ನಾನು ಹಾಕೋಣ ಅಂತೇಳಿ ಇವತ್ತು ನಿಮಗೆಲ್ಲ ತೋರಿಸೋಣ ಅಂತ ಒಂದು ಸಿಂಪಲ್ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ಮುಂದೆ ನಾನು ರಂಗೋಲಿಯನ್ನು ಡಿಸೈನನ್ನು ಮಾಡಬೇಕು ಅಂತ ಇವಾಗಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನಗೆಷ್ಟು ಗೊತ್ತೋ ಅಷ್ಟು ರಂಗೋಲಿಗಳನ್ನು ನಾನು ರಂಗೋಲಿಯನ್ನು ನಾನು ನಿಮಗೆ ಬಿಡಿಸಿ ಕಲ್ಸ್ ಕಲಿಸ್ತೀನಿ, ಹೇಳ್ಕೊಡ್ತೀನಿ. ಇದೇ ರೀತಿ ಪ್ರತಿಯೊಂದು ರಂಗೋಲಿಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ ಜರ್ನಿಯನ್ನು ಇದೇ ರೀತಿ ನನಗೆ ಗೊತ್ತಿರುವಂತಹ ಎಲ್ಲ ಸ್ಕಿಲ್ಸ್ಗಳನ್ನು ನಿಮಗೆ ನಾನು ತಿಳಿಸ್ತೀನಿ. ಫೈನಲಿ ಸಮ್ಮರ್ ಕ್ಯಾಂಪಿಗೆ ಬಿಡಲಿಕ್ಕೆ ಬಂದ್ವಿ. ಸ್ಕೂಲ್ ಹತ್ರ ಬಂದು ಬಿಟ್ಟು ಹೋಗಬೇಕಂತ ಬಂದಾಗ ನನ್ನ ಮಗ ಚೋಟು ನಾನು ಹೋಗ್ತೀನಿ ಅಂತ ಹೇಳಿ ಹೋಗ್ತಿದ್ದಾರೆ. ಅವ್ರ ಸ್ಕೂಲ್ ಅಂಕಲಿಗೆ ಬಾಯ್ ಹೇಳಿಬಿಟ್ಟು ಒಳಗೆ ಹೋಗ್ತಾ ಇದ್ದಾರೆ. ನಾನೇ ಫಸ್ಟ್ ಹೋಗ್ಬೇಕಂತ, ನಾನು ಹೋಗ್ತೇನೆ ಸಮ್ಮರ್ ಕ್ಯಾಂಪಿಗೆ ಅಂತ ಹೇಳಿ ಒಳಗೆ ಹೋಗ್ಬಿಟ್ರು. ಅಣ್ಣಗಿಂತ ಮುಂಚೆ ಇವರೇ ಹೋಗ್ತಾ ಇದ್ದಾರೆ.
ಸಮ್ಮರ್ ಕ್ಯಾಂಪ್ನ ಒಂದು ಆ್ಯಕ್ಟಿವಿಟೀಸ್ ಹೇಗಿರುತ್ತೆ ಅಂತ ನೋಡಿ. ಮಕ್ಕಳೆಲ್ಲ ತುಂಬಾ ಖುಷಿ ಪಡ್ತಾರೆ, ಆ್ಯಕ್ಟಿವಿಟೀಸ್ ಮಾಡ್ತಾರೆ, ಗೇಮ್ಸ್ ಆಡಿಸ್ತಾರೆ, ಪ್ರತಿಯೊಂದು ಕೂಡ ಆಡಿಸ್ತಾ ಹೋಗ್ತಾರೆ. ಶ್ಲೋಕ, ಗೇಮ್ಸು, ಮೈಂಡ್ ಫುಲ್ ಆ್ಯಕ್ಟಿವ್ ಆಗಿರ್ ಇರುತ್ತೆ. ಮಕ್ಕಳನ್ನ ರಜೆ ಬಂತು ಅಂತೇಳಿ ಮನೇಲಿ ಕೂಡ ಹಾಕ್ಕೊಂಡ್ಬಿಟ್ರೆ ಅವರ ಆ್ಯಕ್ಟಿವಿಟಿ ತುಂಬ ಕಷ್ಟ ಆಗುತ್ತೆ. ಇದನ್ನು ಮಾಡಬೇಡ, ಅದನ್ನು ಮಾಡಬೇಡ ಅಂದರೆ ಕಷ್ಟ ಆಗುತ್ತೆ. ಫೈನಲಿ ಸಮ್ಮರ್ ಕ್ಯಾಂಪಿಂದ ಅಮ್ಮನ ಕರ್ಕೊಂಬರೋಕ್ಕೆ ರೆಡಿ ಆದರು. ನೈಟೆಲ್ಲ ಊಟ ಮುಗಿಸ್ಕೊಂಡು ಅಡುಗೆ ಮನೆಯನ್ನು ನಾವು ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ಮಲ್ಕೊಂಬಿಟ್ರೆ ಹೆಣ್ಮಕ್ಳಿಗೆ ಖುಷಿನೋ ಖುಷಿ ಅನಿಸುತ್ತೆ. ಮಾರ್ನಿಂಗ್ ಎದ್ದು ನೋಡಿದಾಗ ಹನ್ನೊಂದುವರೆ ಆದರೂ ನಮ್ಮ ಚೋಟು ಮಲಗೋದೇ ಇಲ್ಲ. ಧನ್ಯವಾದಗಳು.